ನಮ್ಮ ಅಜ್ಜಿ ಗಂಗುಲಮ್ಮ ಹೆಸರಿನಲ್ಲಿರುವಂತಹ ಜಮೀನನ್ನ ನಮ್ಮದೇ ಗ್ರಾಮದ ಮತ್ತೊಬ್ಬ ಗಂಗುಲಮ್ಮ ಎಂಬುವವರು ವಿಜಯಮ್ಮನವರಿಗೆ ನಮ್ಮ ಅಜ್ಜಿ ಹೆಸರಿನಲ್ಲಿರುವ ಜಮೀನು ಮಾರಾಟ ಮಾಡಿದ್ದಾರೆಂದು ಕೋಟೆಕಲ್ಲೂರು ಗ್ರಾಮದ ಕೇಶವ ಆರೋಪಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಟೆಕಲ್ಲೂರು ಗ್ರಾಮದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಕೇಶವ ಮಾತನಾಡಿ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಮ್ಮ ಅಜ್ಜಿ ಗಂಗಲಮ್ಮನವರಿಗೆ ಸರ್ಕಾರದಿಂದ ಜಮೀನು ಮಂಜೂರಾಗಿದ್ದು, ಸರ್ವೆ ನಂಬರ್ ಇನ್ನೂರ ಮೂವತ್ತೈದರಲ್ಲಿ ನಾವೇ ಸ್ವಾಧೀನದಲ್ಲಿದ್ದು ವ್ಯವಸಾಯ ಮಾಡುತ್ತಿದ್ದೇವೆ. ಇನ್ನೂರ ಮೂವತ್ತೆರಡು ಸರ್ವೆ ನಂಬರ್ನ ಜಮೀನನ್ನು ಖರೀದಿ ಮಾಡಿರುವ ವಿಜಯಮ್ಮನವರು ರಿಜಿಸ್ಟರ್ ಮಾಡುವ ಸಮಯದಲ್ಲಿ ಸರ್ವೆ ನಂಬರ್ ಇನ್ನೂರ ಮೂವತ್ತೈದು ಅಂತ ನಮೂದಿಸಿದ್ದು, ಇನ್ನೂರ ಮೂವತ್ತೈದರ ಸರ್ವೆ ನಂಬರ್ ಜಮೀನು ಖಾತೆಯನ್ನು ಸಹ ಮಾಡಿಸಿಕೊಂಡಿರ್ತಾರೆ. ಕುಟುಂಬದ ಅವಶ್ಯಕತೆಗಾಗಿ ಲೋನ್ ಮಾಡಿಸಲು ಹೋದಂತಹ ಸಂದರ್ಭದಲ್ಲಿ ಖಾತೆ ಬದಲಾವಣೆ ಆಗಿರೋದು ಕಂಡುಬಂದಿದ್ದು, ಆ ಸಂದರ್ಭದಲ್ಲಿ ನಾವು ವಿಜಯಮ್ಮ ಹಾಗೂ ಅವರ ಪತಿ ವೆಂಕಟರಮಣರವನ್ನ ಪ್ರಶ್ನೆ ಮಾಡಿದಾಗ ಏನು ಸಮಸ್ಯೆ ಆಗಿದೆ, ನಾವು ಅದನ್ನು ನಿಮ್ಮ ಹೆಸರಿಗೆ ಮಾಡಿಕೊಡ್ತೇವೆ ಅಂತ ಹೇಳಿ ಸುಮಾರು ವರ್ಷಗಳಿಂದ ಹೀಗೆ ಕಾಲ ಕಳೀತಾ ಬರ್ತಿದ್ದಾರೆ. ನಮ್ಮ ಅಜ್ಜಿಯ ಹೆಸರಿನಲ್ಲಿ ಇರುವಂತಹ ಜಮೀನು ರಿಜಿಸ್ಟರ್ ಮಾಡಲು ನಮ್ಮ ತಂದೆಯವರಾಗಲಿ ನಾವಾಗಲಿ ಯಾರೂ ಸಹ ಸಹಿಯನ್ನ ಮಾಡಿರೋದಿಲ್ಲ. ಕೂಡಲೇ ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವೆಂಕಟಸ್ವಾಮಿ ಮಾತನಾಡಿ, ನಮ್ಮ ತಾಯಿಯ ಹೆಸರಿನಲ್ಲಿರುವಂತಹ ಜಮೀನನ್ನ ಬೇರೊಬ್ಬರು ಖಾತೆ ಮಾಡಿಕೊಂಡು ನಮಗೆ ತೊಂದರೆ ನೀಡುತ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ದಾಖಲೆಗಳನ್ನು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ.
ಅಂತ ಕೋಟೆಕಲ್ಲೂರು ಗ್ರಾಮಸ್ಥ ನಾನು. ನಮ್ಮ ಅಜ್ಜಿಗೆ ಗಂಗುಲಮ್ಮನವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಭೂಮಿ ಗ್ರ್ಯಾಂಟ್ ಆಗಿರುತ್ತೆ, ಊರುಮಾದ ಗಂಗುಲಮ್ಮ ಅಂತೇಳಿ. ಸೊ ಇದೇ ಆಸ್ತಿನ ವಿಜಯಮ್ಮ ಮತ್ತು ವೆಂಕಟರಮಣಪ್ಪ ಅಂತೇಳಿ ಸುಮಾರು ವರ್ಷಗಳ ಹಿಂದೆ ಫೋರ್ಜರಿ ಮಾಡಿಬಿಟ್ಟು ಸೊ ಅಲ್ಲಿ ಅಲ್ಲಿ ಸುತ್ತಮುತ್ತ ಒಂದು ಜಾಗ ತೊಗೊಂಡಿರ್ತಾರೆ. ತೊಗೊಂಡಿರೋ ಜಾಗ ನಂಬರ್ ಬಂದು ಇನ್ನೂರ ಮೂವತ್ತೆರಡು ಸರ್ವೆ ನಂಬರು. ಆದರೆ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಇನ್ನೂರ ಮೂವತ್ತೈದು ಸರ್ವೆ ನಂಬರ್ನ ರಿಜಿಸ್ಟ್ರೇಷನ್ ಮಾಡಿಸಿರ್ತಾರೆ ಅವರು. ಸೊ ಹೀಗಾಗಿ ಫೋರ್ಜರಿ ಮಾಡಿರ್ತಾರೆ. ನಾವು ಕೇಳಿ ಹೋಗಿ ಕೇಳಿದಾಗ ಸುಮಾರು ಸಲ ಮಾಡ್ಕೊಡ್ತೀವಿ ಅಂತ ಸತಾಯಿಸ್ತಾ ಇದ್ದಾರೆ ಹೊರತು ಇದುವರೆಗೂ ಮಾಡಿಕೊಟ್ಟಿದ್ದೇನೂ ಇಲ್ಲ.
పదేళ్ళు పన్నెండు
ಹತ್ತು ವರ್ಷ ಹತ್ತು ವರ್ಷದಿಂದ ಇದೇ ಇದೇ ರೀತಿ ಸತಾಯಿಸ್ತಾ ಇದ್ದಾರೆ. ಸೊ ಹೀಗಾಗಿ ನಮಗೆ ನ್ಯಾಯ ಕೊಡಿಸ್ಬೇಕಾಗಿ ವಿನಂತಿ ಕೇಳ್ಕೊತಾ ಇದ್ದೀವಿ.
ನೀವು ನಿಮ್ಮ ಅಜ್ಜಿಗೆ ಗ್ರ್ಯಾಂಟ್ ಆಗಿರೋ ಸರ್ವೆ ನಂಬರ್ ಎಷ್ಟು?
ಇನ್ನೂರ ಮೂವತ್ತೈದು,
ಅವರು ಖರೀದಿ ಮಾಡಿರೋದು
ಇನ್ನೂರ ಮೂವತ್ತೆರಡು.
ಈಗ ಸ್ವಾಧೀನದಲ್ಲಿ ಯಾರಿದ್ದೀರಿ?
ಸ್ವಾಧೀನದಲ್ಲಿ ನಾವೇ ಇದ್ದೀವಿ.
ಅವ್ರನ್ನ ಸಂಪರ್ಕ ಮಾಡಿದಾರ ವಿಜಯಮ್ಮ ಅವ್ರನ್ನ?
ಸಂಪರ್ಕ ವಿಜಯಮ್ಮನವ್ರ ಸಂಪರ್ಕ ಮಾಡಿದ್ದೀವಿ. ಸೊ ಮಾಡಿದ್ರು ಯಾವುದೇ ಥರದ ರೆಸ್ಪಾನ್ಸ್ ಸಿಗ್ತಾ ಇಲ್ಲ ನಮಗೆ.
ಏನು ಹೇಳ್ತಾರೆ?
ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಹೊರತು ಇದುವರೆಗೂ ಯಾವುದೇ ರೀತಿ ಸಂಪರ್ಕ ಮಾಡಿಕೊಟ್ಟಿಲ್ಲ.
లాయర్ దొరకపోతాడు, అక్కడ దొరకపోతాడు, సైన్ పెట్టమంటారు.
ಅಲ್ಲಿಗೆ ಇಲ್ಲಿಗೆ ಸುತ್ತಾಡಿಸಿ ಸುತ್ತಾಡಿಸಿ ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ ಶ್ರೀನಿವಾಸಪುರ ತಾಲೂಕು ಆಫೀಸ್ಗೆ ಅಲ್ಲಿಗೆ ಇಲ್ಲಿಗೆ ಅಂತೇಳಿ.
ಇದ್ರ ಮೇಲೆ ಯಾವುದೇ ಥರ ಕೇಸು ಆ ಥರ ಏನು ಹಾಕಿಲ್ಲ ಕೋರ್ಟ್ ಕಡೆಯಿಂದ ನೀವು?
ಸರ್,
ಏನು ಈ ವಿಚಾರವಾಗಿ ಏನಾದರೂ ಕೋರ್ಟು ಕಚೇರಿಗೆ ಏನಾದರೂ ಹೋಗಿದ್ದೀರಾ?
ಇನ್ನೂ ಅರ್ಜಿ ಹಾಕಿಲ್ಲ ಸರ್.
ಯಾಕೆ ಹೋಗಿಲ್ಲ?
ಹೋಗ್ಬೇಕಾಗಿದೆ ಸರ್ ಹತ್ರದಲ್ಲಿ.
మేము చేయిస్తానని చెప్తున్నాడు కాబట్టి మేము
ಅವ್ರು ಮಾಡ್ಕೊಡ್ತೀವಿ ಅಂತ ಸಮಾಧಾನವಾಗಿ ಹೇಳ್ಕೊಡ್ತಾ ಇದ್ದಾರೆ. ಸೊ ಆದರೂ ಮಾಡಿಕೊಟ್ಟಿಲ್ಲ.
అందుకే మేము ఇప్పుడు ఫార్ము.
ಅದಕ್ಕೆ ನಾವು ಮಾಡ್ಕೊಡ್ತೀವಿ ಅಂತೇಳಿ ನಾವು ನಾವೆಲ್ಲ ಬಡವರು ಸರ್, ಅಷ್ಟೊಂದೇನಿಲ್ಲ.
ಈಗ ಈಗ ತಮ್ಮ
కోటికల్లూరు సెక్రటరీ
ಕೋರ್ಟು ಕೋರ್ಟು ಅಂತ ಅಲದುವಂಥವರೆಲ್ಲ.
ಬೇಡಿಕೆ ಈಗ ಈಗ ತಮ್ಮ ಬೇಡಿಕೆ ಏನು?
సెక్రటరీ దగ్గర పోతే సెక్రటరీను సైన్ పెట్టమంటాడు.
ಈಗ ತಮ್ಮ ಬೇಡಿ
ಅವ್ರನ್ನ ಕರೆಸಿ ಅವ್ರನ್ನ ಕರೆಸಿ ವಿಚಾರಣೆ ಮಾಡಿ ನಮ್ಮ ಆಸ್ತಿ ನಮಗೆ ಮಾಡಿಸ್ಕೊಡ್ಬೇಕು ಸರ್ ದಯವಿಟ್ಟು. ಇದೇ ಆಸೆಯಿಂದ ನಾವು ಸುಮಾರು ಎಪ್ಪತ್ತು ಜನ ಬದುಕಬೇಕಾಗಿದೆ. ಸೊ ಹಾಗಾಗಿ
వెంకటస్వామి పాపచెట్టుపల్లి గ్రామంలో ఇట్లా గంగలమ్మ వరమాది గంగలమ్మ జమీన్ అయింటే ఆ జమీన్ మీద వాళ్ళు దరఖాస్తు అంటే మళ్ళా వాళ్ళు పానీ పెట్టి వాళ్ళు రిజిస్టర్ చేసుకున్నారు అని అంతేనా?
ఎవరు ఎవరు చేసుకోండి
సాకివేలి వెంకటరమణ విజయమ్మ.
అడగలేదా మీరు వాళ్ళని?
మేము అడిగితే ఏదో చేయిస్తాం చేయిస్తాం పదిహేను మధ్య తిప్పుతానే ఉన్నారు. ఇప్పుడు చేయింది లేదు. లాయర్తో దొడకపోయి లాయర్తో సైన్లు పెట్టమంటాడు. పంచాయతీ పోతుంది, పంచాయతీలో కూడా సైన్లు పెట్టమని చెప్పి మేము పెట్టకుండా మేము మాకేం చదువు లేదు, ಮತ್ತೆ ఎబ్బట్టి పెట్టమని ఎబ్బట్టి పెట్టమంటాడు పెట్టమంటాడు అంటేనే మేము మళ్ళీ మేము దిగులు పడి వెళ్ళి చేసినాము. అంటే పొజిషన్లో మేమే ఉన్నాము.
పొజిషన్లో ఎవరున్నారు?
వాయి కొనిండే జమీన్లో వాయినా ఉన్నాడు, మా జమీన్లో మేమే ఉన్నాము. పొజిషన్ పానీ వచ్చి మాకు పానీ రాలేదు, పానీ వాయిన లెక్కలో పోతా ఉంది.
పానీలో మా మా మనిషి
ಸೊ ಅವ್ರು ತೊಗೊಂಡಿರೋ ಜಮೀನು ಇದು ತೀಟ್ಗಾಲ ಗಂಗಲಮ್ಮ ಅಂತೇಳಿ, ಇಲ್ಲಿಂದ ನಮ್ಮ ಜಮೀನು ನೂರೈವತ್ತು ಮೀಟರ್ ದೂರದಲ್ಲಿದೆ. ಸೊ ಅದನ್ನು ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಇಲ್ಲ, ನೀವು ಒಂಚೂರು ಆ ಕಡೆ ಬಂದರೆ ಎಲ್ಲ ಕಾಣಿಸುತ್ತೆ, ಅಲ್ಲಿಂದ ಇಲ್ಲಿವರೆಗೂ.
ಎಲ್ವರೆಗೂ
ಆ ಗುಡ್ಡದ ಮೇಲೆ ಹೋಗುತ್ತಾ ಅದು ಕಾಣಿಸುತ್ತೆ, ಆ ಮೇಲ್ಗಡೆಗೂ ಕಾಣಿಸುತ್ತೆ,
తెలుగు వాళ్ళు అక్కడ ట్యాన్ తీసుకున్నారు, నా చైన్ ಹಾకున్నారు, మా అమ్మకి మూతి మూసినారు
ಅಲ್ಲಿಂದ ಅಲ್ಲಿವರೆಗೂ.
ఇక్కడ పుట్టకేసినారు మేము.
అయితే.
ఎన్ని జనం అన్న తమ్ముళ్ళు చేసుಕೊಂಡಿದ್ದೆ?
ఇప్పుడు మేమా మేము ఐదు మంది మా అమ్మకే
ಈಗ ಈಗ ಸದ್ಯಕ್ಕೆ ಐದು ಜನ ಇದೀವಿ ನಾವಿಲ್ಲಿ, ಐದು ಜನ ಅಣ್ಣ ತಮ್ಮಂದಿರು.
ಈ ಪಕ್ಕ ಅಕ್ಕ ಅಕ್ಕಪಕ್ಕ ಇರೋವೆಲ್ಲ
ಅಕ್ಕಪಕ್ಕ ಇರೋವೆಲ್ಲ ಸಂಬಂಧಿಕರದೇ.
అంతా మా వాళ్ళే, మనే మాదిగోళ్ళే.
ಇವಾಗ ಮಾರಿ ತಗೊಂಡಿರೋದು ಸಂಬಂಧಿಕರದೇ, ಅವ್ರು ತಗೊಂಡಿರೋದು ಕೂಡ ಸಂಬಂಧಿಕರದೇ.
ಅವ್ರು ತಗೊಂಡಿರೋದು. Okay okay.